ನಮಸ್ಕಾರ ರೈತ ಬಂದವರೇ, ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಏನಪ್ಪ ಇದು ಕಾರ್ಯಕ್ರಮ ಅಂತಂದರೆ, ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಕರ್ಕಟ್ಟೆಯನ್ನು ಬಸವರಾಜ ಇದ್ದ. ಅವರು ಇವತ್ತು ಇವತ್ತು ತನ್ನ ಊರಿಗೆ ಬಂದು ಈ ರೈತಾಪಿ ಜೀವನದ ನಾವು ತೊಡಗಬೇಕು, ಒಂದು ಏನಾದರೂ ಒಂದು ಮಾಡ್ಬೇಕಂತೇಳಿ ಇವತ್ತು ಒಂದು ಸ್ವಲ್ಪ ಪಪ್ಪಾಯ ಹಾಕಿದ್ದಾರೆ. ಅದು ಎಷ್ಟು ಗುಂಟೆ ಐತಿ, ಎಷ್ಟು ಇಳುವರಿ ಬರ್ತೈತಿ, ಅದರಿಂದ ಏನು ಲಾಭ ಆಗ್ತೈತಿ ಅನ್ನೋದ್ರ ಬಗ್ಗೆ ಮಾತಾಡ್ಸೋಣ. ನಮಸ್ಕಾರ, ಬರ್ರಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಸುಸ್ವಾಗತ.
ಹಾಂ, ಮಾತಾಡ್ರಿ.
ಹೇಳ್ರಿ ಹೇಳ್ರಿ.
ಇದು ಎಷ್ಟು ದಿನದ್ರಿ ಪಪ್ಪಾಯ ಇದು?
ಇದು ಏಳು ತಿಂಗ್ಳಿಗೆ ಕಟಿಂಗ್ ಬರುತ್ತೆ ಕಣ್ರಿ.
ಏಳು ತಿಂಗಳಿಗೆ ಕಟಿಂಗ್ ಬರ್ತತಾ?
ಹ್ಞೂ.
ಇದಕ್ಕೆ ಬೀಜ ತಗೊಂಬಂದ್ರಿ ಅಥವಾ ಗಿಡ ಹಚ್ಚಿದ್ರಿ?
ಇಲ್ಲ, ಸಸಿ ತೊಗೊಂಬಂದಿದ್ದೀವಿ.
ಸೊಸಿ ತಗೊಂಬಂದಿದ್ರಿ. ಹೆಂಗೆ ಅಂತಂದಿರಿ ಸೊಸಿನ?
ಇಪ್ಪತ್ತೊಂದು ರೂಪಾಯಿ ಒಂದು ಸಸಿ.
ಇಪ್ಪತ್ತೊಂದು ರೂಪಾಯಿಗೆ ಒಂದು ಸೊಸೆ.
ಹೌದು.
ಇದು ತ ಇದು ಕಂಪ್ನಿ ಇದು ಯಾವ್ದು? ಇದು ಆಲ್ಫಾ ಅಂತೇಳಿ ನೋಡ್ರಿ, ಇದ್ರ ಹೆಸರು ಆಲ್ಫಾ ಅಂತೇಳಿ.
ಇದು ಆಲ್ಫಾ ಅಂತ.
ಈ ಪಪ್ಪಾಯ ಹೆಸರು ಬಂದು ಆಲ್ಫಾ ಅಂತೇಳಿ. ಆ ಇದು ಹಣ್ಣು ಸ್ವೀಟು ಚೆನ್ನಾಗಿರುತ್ತಾ?
ಭಾಳ ಚೆನ್ನಾಗೈತೆ ಕಣ್ರಿ ಹಣ್ಣು ಮಾತ್ರ.
ಭಾಳ ಚೆನ್ನಾಗೈತಿ. ಬೀಜ
ಹಣ್ಣು ಮಾತ್ರ ಬೀಜ ಒಳಗಡೆ ಬೀಜ ಇರುತ್ತೆ, ಸ್ವಲ್ಪ ಕಡಿಮೆ ಇದೆ ಬೀಜ,
ಹ್ಞೂ ಸ್ವಲ್ಪ ಕಡಿಮೆ ಇದೆ ಬೀಜ.
ಆದರೆ ಸ್ವೀಟ್ ಇದೆ ಹಣ್ಣು.
ಹಾಂ, ಈಗ ಒಟ್ಟು ಇಳುವರಿ ಅದು ಪರವಾಗಿಲ್ಲ ಇದು?
ಇಲ್ಲ, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಇಳುವರಿ ಮಾತ್ರ ಭಾಳ ಚೆನ್ನಾಗೈತಿ. ಈಗಲೇ ಹೆಚ್ಚು ಕಡಿಮೆ ನಾಲ್ಕು ತಿಂಗಳು ಕಟಿಂಗ್ ಮಾಡಿರೋ ಕಾಯಿ ಇದು.
ನಾಲ್ಕು ತಿಂಗಳು ಕಟಿಂಗ್ ಮಾಡಿರೋದು.
ಹ್ಞೂ.
ಎಷ್ಟದ್ದಾಗೈತ್ರಿ ಈಗ ಅಮೌಂಟ್ ಇದು?
ಇದು ಹೆಚ್ಚು ಕಡಿಮೆ ಒಂದು ವಾರ ಒಂದು ಹತ್ತು ಸಾವಿರ ರೂಪಾಯಿ ಆಗುತ್ತೆ, ಹತ್ತರಿಂದ ಹನ್ನೆರಡು ಸಾವಿರ ಆಗುತ್ತೆ.
ವಾರ ಹತ್ತರಿಂದ ಹನ್ನೆರಡು ಸಾವಿರ. ಎಷ್ಟು ಹಾಕಿದಿರಿ ನೀವು ಟೋಟಲ್ ಇದನ್ನ ತೋಟ?
ಇಪ್ಪತ್ತೆಂಟು ಗುಂಟೆ ಹಾಕಿದೆ.
ಇಪ್ಪತ್ತೆಂಟು ಗುಂಟೆ ಹಾಕಿದಿರಿ.
ಹ್ಞೂ.
ಇಪ್ಪತ್ತೆಂಟು ಗುಂಟೆ ಒಳಗೆ ನಿಮ್ಮ ಅನಿಸಿಕೆ ಪ್ರಕಾರ ಎಷ್ಟು ಆಗ್ಬೋದು ಅಮೌಂಟ್ ಇದು?
ಈಗ ಸದ್ಯಕ್ಕೆ ಹೆಚ್ಚು ಕಡಿಮೆ ವಾರ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಆಗಿದೆ.
ಹ್ಞೂ ಅಣ್ಣ.
ಅದೇ ನಾಲ್ಕು ತಿಂಗ್ ತಿಂಗ್ಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಏನು ಕಡಿಮೆ ಆಗಲ್ಲ.
ತಿಂಗಳಿಗೆ ತಿಂಗಳಿಗೆ ಐವತ್ತು ಸಾವಿರ,
ಐವತ್ತು ಸಾವಿರ, ನಲವತ್ತೈದರಿಂದ ಐವತ್ತು ಸಾವಿರ.
ನಲ್ವತ್ತೈದರಿಂದ ಐವತ್ತು ಸಾವಿರ ಅಂದರೆ ನಿಮ್ಮ ಬೆಂಗಳೂರು ಜೀವನಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಅನಿಸ್ತತ್ರಿ?
ಅಲ್ಲಿ I T B T ಕಂಪ್ನೀಲಿ ಅವ್ರು ಕೊಡೋ ಸ್ಯಾಲ್ರಿಗೆ ಓಡಾಡ್ಕೊತ ನಾವು ಆ ಬಸ್ ಕಾಯಬೇಕು, ಹೋಗ್ಬೇಕು.
ಹ್ಞೂ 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 ಹ್ಞೂ
ಅವ್ರು ಕೊಡೋ ಸ್ಯಾಲ್ರಿ ನಮಗೆ ಮನೆ ಕಳ್ಸೋಕ್ಕೂ ಆಗಲ್ಲ, ನಮಗೆ ಕರೆಕ್ಟಾಗಿ ಆಗ್ತಿದ್ದಿಲ್ಲ.
ಹ್ಞೂ
ಅದಕ್ಕೆ ಬೇಡ ಅಂದು ರಿಸೈನ್ ಮಾಡಿ ಬಂದ್ವಿ ಇಲ್ಲಿಗೆ.
ರಿಸೈನ್ ಮಾಡಿ ಬಂದು ಈ ಭೂಮಿ ತಾಯಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀ ಈಗ.
ಹೌದು ಹೌದು.
ಈ ಭೂಮಿ ತಾಯಿ ಸುಖ ಕೊಡ್ತೈತ, ಬೆಂಗಳೂರು ಜೀವನ ಸುಖ ಕೊಡ್ತೈತ?
ಭೂಮಿ ತಾಯಿ ನೆಮ್ಮದಿ ಕೊಡ್ತೈತಿ ಮೊದಲನೇದಾಯ್ತು.
ನೆಮ್ಮದಿ ಕೊಡ್ತೈತಿ.
ಹೌದು, ಸುಖ ಐತಿ, ನೆಮ್ಮದಿ ಐತಿ.
ಹಾಂ ಹ್ಞೂ
ಅಂದರೆ ನಾವಾಗೇ ಮಾಡ್ಬೇಕು ಕೆಲಸ ಎಲ್ಲ ಇಲ್ಲಿ ಬಗ್ಗಿ ನಾವು ಕೆಲಸ ಮಾಡಬೇಕು.
ಕೆಲಸ ಮಾಡ್ಬೇಕು. ಹ್ಞೂ
ಬೆಂಗಳೂರಲ್ಲಿ ಯಾರೋ ಒಬ್ಬನು ಕೊಡೋ ಕೆಲಸಕ್ಕೆ ಅವ್ರ ಕಾಲು ಕೆಳಗಡೆ ಕೆಲಸ ಮಾಡಬೇಕು, ಅವ್ನು ಹೇಳಿದ್ದು ಮಾಡಬೇಕು.
ಹ್ಞೂ ಹ್ಞೂ
ನಮ್ಗೆ ಅದು ಇಷ್ಟ ಆಗ್ಲಿದ್ಕೆ ಬಿಟ್ಟು ಇಲ್ಲಿ ಬಂದಿದ್ದೀನಿ ಊರಿಗೆ.
ಇಲ್ಲಿ ಬಂದಿದ್ದೀರಿ.
ಹೌದು, ಇದ್ದಾವೆ, ನಾಲ್ಕು ಆಕಳ ಇದ್ದಾವೆ, ಎರಡು ಕರ ಇದ್ದಾವೆ.
ದನ ಕರ ಮನೆಯಾಗ ಅದಾವು? ಹ್ಞೂ ಹ್ಞೂ
ಅವನ್ನು ನೋಡ್ಕೊತ ಇದನ್ನೂ ಮಾಡ್ಕೊತಿದ್ದೀವಿ.
ಇದನ್ನ ಮಾಡ್ಕೊಂತಂದ್ರೆ ಇದ್ರಾಗ ನಿಮಗೆ ಖುಷಿ ಅನ್ನಿಸ್ತಾ ಐತ್ರ?
ನೆಮ್ಮದಿ ಐತಿ ರೀ.
ನೆಮ್ಮದಿ ಐತಿ. ಈ ನೆಮ್ಮದಿಗೋಸ್ಕರ ಕೋಟಿ ಕೋಟಿ ದುಡಿದ್ರೆ ನೆಮ್ಮದಿ ಇರಲ್ಲ.
ಹೌದು, ಅದು ನಿಜ, ಹಂಡ್ರೆಡ್ ಪರ್ಸೆಂಟ್
ಹಾಂ, ಇದ್ರಾಗ ನಿಮಗೆ ನೆಮ್ಮದಿ ಕಾಣ್ತಾ ಐತಿ.
ಹಂಡ್ರೆಡ್ ಪರ್ಸೆಂಟ್ ನೆಮ್ಮದಿ ಕಾಣಿಸ್ತೈತಿ.
ಹ್ಞೂ
ಈಗ ಮತ್ತೆ ಇನ್ನೊಂದು ಕಡೆ ಒಂದು ಎರಡು ಎಕರೆ ಇನ್ನೂ ಇದನ್ನೇ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇನ್ನು ಎರಡು ಎಕರೆ ಹಾಕ್ಬೇಕಂತ ಅನ್ಕೊಂಡಿದ್ದೀರಿ.
ಹೌದು, ಅಡಿಕೆ ತೋಟ ಐತಿ.
ಈಗಿನ ಹುಡ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಪ್ಪ ಬಸವರಾಜ?
ಈಗಿಂದ ಅಲ್ಲಿ ಬೆಂಗಳೂರಲ್ಲಿ ಹೋಗಿ ಯಾರೋ ಕೂಡ ಹತ್ತು ಹದಿನೈದು ಸಾವಿರ ಕೆಲಸ ಮಾಡಿ, ನನ್ನ ಅನುಭವದ ಪ್ರಕಾರ ಕೆಲಸ ಮಾಡಿ ಅವ್ರ ಹತ್ರ ಅವ್ರು ಏನೋ ಅಂದಾಗ ಈ ಊರಿಗೆ ಬರಬೇಕಾದ್ರೆ ಹೊಸ ಬಟ್ಟೆ ಹಾಕೊಂಡು, ಹೊಸ ಶೂ ಹಾಕೊಂಡು, ಊರಲ್ಲಿ ನಾನು ಹಂಗಿದ್ದೀನಿ ಹಿಂಗದೀನಿ ಅಂತ ಹೇಳ್ಕೊಳ್ಳೋದ್ಕಿಂತ ಬಂದು ಇಲ್ಲಿ ಅಪ್ಪ ಅಮ್ಮನ ಜೊತೆಗೆ ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿ ಎಷ್ಟೋ ದುಡ್ಕೊಂತ ನೆಮ್ಮದಿಯಾಗಿ ಇಲ್ಲಿ ಇರ್ಬೋದು.
ಹ್ಞೂ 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 ಇರ್ಬೋದು
ಯಾ ನಾನು ಇವತ್ತು ಕೆಲಸ ಮಾಡಿಲ್ಲ ಅಂದ್ರೆ ಕೇಳೋರಿಲ್ಲ, ಯಾಕೆ ಮಾಡಿ ಅಂತ ಹೇಳೋರು ಇರಲ್ಲ.
ಹೇಳೋರು.
ಹಂಗಲ್ಲ, ಅಲ್ಲಿ ಬೆಂಗಳೂರು ಹಂಗಲ್ಲ, ಬೆಳಗ್ಗೆ ಎದ್ದು ಕೂಡಲೇ ಹೋಗ್ಬೇಕು ಡ್ಯೂಟಿಗೆ.
ಹ್ಞೂ
ಲೇಟಾಗಿ ಹೋದ್ರೆ ಅವ್ರು ಬೈತಾರೆ, ಏನಕ್ಕೆ ಲೇಟಾಗಿ ಬಂದರೆ, ಇಲ್ಲ ಕೆಲಸ ಆಗಿಲ್ಲ ಅಂದರೆ ಪ್ರೆಸರ್ ಹಾಕ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಯಾವುದಿರಲ್ಲ, ನಾನೇ ಓನರು, ನಾನೇ ಆಳು, ಎಲ್ಲ ನಾನೇ.
ಒಳ್ಳೇದಾಗ್ಲಪ್ಪ. ಇದು ಒಟ್ಟು ನಿನ್ನ ಅನಿಸಿಕೆ. ಈಗ ಫೈನಲ್ ಎಷ್ಟಕ್ಕೆ ಆಗ್ಬೋದು ಅಮೌಂಟ್ ಇದಕ್ಕೆ?
ಈಗ ಒಂದು ಎರಡು ಲಕ್ಷಕ್ಕೆ ಆಗಿದೆ, ಇನ್ನೂ ಒಂದು ಒಂದೂವರೆ ಎರಡು ಲಕ್ಷ ಹತ್ತತ್ರ ಆಗುತ್ತೆ.
ಹ್ಞೂ
ಅಂದರೆ ನಾನು ಇನ್ನೂ ಒಂದು ವರ್ಷ ಮೇಂಟೈನ್ ಮಾಡ್ಬೋದು ಇದನ್ನ.
ಇನ್ನೂ ಮೇಂಟೈನ್ ಮಾಡ್ಬೋದು.
ಇದು ಹೆಚ್ಚು ಕಡಿಮೆ ನಾಲ್ಕು ತಿಂಗಳಾಯಿತು, ಗಿಡ ನನ್ನಷ್ಟು ಹೈಟ್ ಮಾತ್ರ ಇದೆ.
ಹ್ಞೂ
ಇನ್ನೂ ಒಂದು ಐದಾರಿಂದ ಆರು ಫೀಟ್ ಹೋಗುತ್ತೆ, ಅಲ್ಲಿ ತನಕನೂ ಕಟ್ ಮಾಡ್ಬೋದು ನಾವು.
ಹ್ಞೂ ಕಟ್ ಮಾಡ್ಬೋದು. ಏನು ನೀನು ಅಲ್ಲಿಗೆ ಹೋಗಿ ಡೆಲಿವರಿ ಕೊಡ್ತೀಯ ಇದನ್ನು ಹಣ್ಣ ಏನಾಯ್ತು ಇಲ್ಲೇ ಬಂದು ಹೋಯ್ತಾರ?
ಇವತ್ತಿನ ಜಸ್ಟ್ ನೋಡ್ರಿ, ಇವತ್ತಿನ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಎಲ್ಲ.
ಹ್ಞೂ
ನಾನೇ ಕಟ್ ಮಾಡಿ ಕೊಡಬೇಕು, ಒಬ್ಬೊಬ್ರು ಅವರೇ ಕಟ್ ಮಾಡ್ಕೊತಾರೆ.
ಹ್ಞೂ
ಈಗಿನ ರೇಟಿನ ಪ್ರಕಾರ ಇವತ್ತು ನಾನು ಒಂದು ಎಂಟರಿಂದ ಹತ್ತು ಎಂಟೂವರೆ ಕ್ವಿಂಟಲ್ ಕೊಟ್ಟಿದ್ದೀನಿ.
ಎಂಟೂವರೆ. ಅಮೌಂಟ್ ಎಷ್ಟಾತಪ್ಪ?
ಎಂಟೂವರೆ ಕ್ವಿಂಟಲ್ ಕೊಟ್ಟಿನಿ. ಇವತ್ತು ಹನ್ನೆರಡು ಸಾವಿರ ರೂಪಾಯಿ ದುಡ್ಡಾಗೈತೆ, ಹನ್ನೆರಡುವರೆ ಸಾವಿರ ದುಡ್ಡಾಗೈತೆ.
ಹನ್ನೆರಡುವರೆ ಸಾವಿರ ದುಡ್ಡಾಗೈತಿ.
ಹೌದು, ಲೇಬರ್ ಇಲ್ಲ ಏನಿಲ್ಲ, ನಾವೇ ಹರ್ಕೊಂಡು ನಾವೇ ಕೊಟ್ಕೊಂಡಿದ್ದೀವಿ.
ನೀವು ಆಮೇಲೆ ಗೊಬ್ಬರ ಯಾವ ಥರ ಕೊಡ್ತೀಯಪ್ಪ?
ಇದು ಮಂತ್ಲಿ ಒಂದ್ಸಲಿ ಗೊಬ್ಬರ ಕಂಪಲ್ಸರಿ ಕೊಡಲೇಬೇಕು, ಹಂಗಾರೆ ಕಾಯಿ ಸೈಜ್ ಬರುತ್ತೆ, ಅಂದರೆ ಹಣ್ಣು ಬೇಗ ಬರುತ್ತೆ.
ಹ್ಞೂ ಔಷಧಿ ಗಿೌಷ್ಧಿ ಏನಾರು ಹೊಡಿತೀರಾ?
ಹಾಂ, ವರ್ಷ ಒಂದು ತಿಂಗ್ಳಿಗೆ ಒಂದ್ಸಲಿ ಹೊಡಿತೀನಿ.
ತಿಂಗಳಿಗೆ ಒಂದು ಸಲ ಹೊಡಿತೀರಿ.
ಹೌದು,
ನೋಡ್ರಿ, ಒಂದು ಸೊಸಿ ಇಷ್ಟು ಕಾಯಿ ಕೊಟ್ಟತ್ ನೋಡ್ರಿ.
ಇದೆಲ್ಲ ಕಟ್ ಮಾಡಿರೋದು ನಾಲ್ಕು ತಿಂಗಳು ಕಟ್ಟಿಂಗ್ ಆಗೈತಿ ಇದು.
ಇದು ಕಟ್ ಮಾಡಿರೋದೇ ಇಷ್ಟು ಕೊಟ್ಟತಂತ ನೋಡ್ರಿ. ನಾಲ್ಕು ತಿಂಗಳು ಕಟ್ಟಿಂಗ್ ಆಗೈತಿ,
ಇಲ್ಲ ಅಂದರೆ ಫುಲ್ ನೆಲ ಕಲ್ ಕಚ್ಕೊಂಡು ನೆಲಕ್ಕೆ ಟಚ್ ಆಗಿರುತ್ತೆ ಕಾಯಿ.
ನೆಲಕ್ಕೆ ಟಚ್ ಆಗಿರ್ತೈತಿ ನೋಡ್ರಿ. ಸೈಜು ನೋಡ್ತಾ ಇರ್ಬೋದು ನೀವು ಯಾವ ಥರ ಐತಿ ಅಂತೇಳಿ. ಇದು ಇನ್ನೊಂದು ಏನಪ್ಪ ಅಂತಂದರೆ, ಈಗ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದು ಅಂಗಡಿ ಮಾಡೋದ್ಕಿಂತ ಒಂದು ಮೂವತ್ತು ಗುಂಟೆ ಒಂದು ಎಕ್ರೆ ಜಮೀನೊಳಗೆ ನಾವು ಏನು ಬೇಕಾದರೂ ಮಾಡ್ಬೋದಾ ಬಸಣ್ಣರೇ?
ಆರಾಮ ಮಾಡ್ಬೋದು.
ಹ್ಞೂ
ನಮ್ಮ ಜಮೀನು ಇರೋದ್ರಲ್ಲಿ ನೆಮ್ಮದಿಯಾಗಿ ಊಟ ಮಾಡ್ಕೊತ ನಮ್ಮ ಕೆಲಸ ಮಾಡ್ಕೊತ ಇರ್ಬೋದು.
ಹ್ಞೂ ಹೌದಾ?
ಇನ್ನೊಬ್ಬರು ಕೈ ಕೆಳಗೆ ಕೆಲಸ ಮಾಡ್ದಂಗೆ
ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡ್ಲಂಗೆ ನಮ್ಮಲ್ಲೇ ನಾವು ಕೆಲಸ ಮಾಡಿಸ್ಕೊಂಡು ಹೊಟ್ಟೆ ತುಂಬ ಉಂಡು ಕಣ್ತುಂಬ ನಿದ್ದೆ ಮಾಡ್ಬೋದು.
ನೆಮ್ಮದಿಯಾಗಿರೋ ನಿದ್ದೆ ಮಾಡ್ಬೋದು.
ಯಾರ್ದು ಕೂಡ ನಮಗೆ ತೊಂದರೆ ಇಲ್ಲ ಅಂತ ಹೇಳ್ತಾ ಇದೀರಿ ನೀವು.
ಹೌದು.
ಹ್ಞೂ ಈಗ ನೀವು ಕೇಳ್ತಾ ಇದೀರಿ, ಈಗ ಯಾಕಪ್ಪ ಅಂತಂದರೆ ಇವತ್ತು ನಾವು ಎಲ್ಲೇ ಒಂದು ಬಂಡವಾಳ ಹಾಕಿ ಏನೋ ಒಂದು ಮಾಡೋದ್ಕಿಂತ ಒಂದು ಹೊಲದಲ್ಲಿ ಒಂದು ಸ್ವಲ್ಪ ಒಂದು ನೀರು ಎರಡು ಇಂಚಾದ್ರೆ ನಡೀತತ್ತ, ಒಂದೂವರೆ ಇಂಚಾದ್ರೆ ನಡೀತತ್ತ?
ಏ ಸಾಕು, ಹೆಚ್ಚು ಕಡಿಮೆ ವಾರಕ್ಕೆ ಒಂದ್ಸಲಿ ನೀರು ಕೊಟ್ಟರೆ ಸಾಕು.
ಹಾಂ, ಡ್ರಿಪ್ ಮಾಡಿ ಕೊಟ್ರೆ ನಡೀತೈತೆ ಕಡೆಗೆ.
ಡ್ರಿಪ್ ಡ್ರಿಪ್ಪಲ್ಲೇ ಕೊಡ್ತಾಯಿದ್ದೀವಿ ನಾವು, ವಾರಕ್ಕೆ ಒಂದ್ಸಲಿ ಅಷ್ಟೇ ಕೊಡೋದು.
ಹ್ಞೂ ವಾರಕ್ಕೊಂದ್ಸಲಿ ನೀರು ಅಷ್ಟೇ ನೋಡ್ರಿ. ಗೊಬ್ಬರನ ಸ್ವಲ್ಪ ಮೀಡಿಯಮ್ಗೆ ಹಾಕ್ಯಂದು
ಏನು ಗೋ ತಿಂಗ್ಳಿಗೆ ಒಂದು ಮೂರು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ ಇದಕ್ಕೆ ಅಷ್ಟೇ. ಒಂದ್ಸಲಿ ಒಂದ್ಸಲಿ ಔಷಧಿ ಎಲ್ಲ ಟೋಟಲ್ ಸೇರಿ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ.
ತಿಂಗಳಿಗೆ ಮೂರು ಹಾಂ ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇಷ್ಟೆಲ್ಲ ಇನ್ಕಮ್ ಇರ್ತೈತಿ.
ನಲವತ್ತರಿಂದ ನಲವತ್ತೈದು ಸಾವಿರ ತೆಗಿಬೋದು ಐದು ಸಾವಿರ ಖರ್ಚು ಮಾಡಿದರೆ ತಿಂಗಳಲ್ಲಿ.
ಹಾಂ, ಒಟ್ಟು ಬೆಂಗಳೂರಿಗಿಂತ ಜೀವನ ಚೆನ್ನಾಗೈತಿ.
ನೆಮ್ಮದಿಯಾಗೈತೆ,
ಬೆಂಗಳೂರಿಂದ
ನೆಮ್ಮದಿಯಾಗೈತೆ.
ಹಳ್ಳಿಗೆ ಬಂದು ಜೀವನ ಭಾಳ ಚೆನ್ನಾಗೈತಿ.
ಹೌದು.
ಹ್ಞೂ ಹಂಗಾರೆ
ಇನ್ನೂ ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ, ಅವರು ನಾವು ಇಬ್ಬರು ಸೇರಿ ಮಾಡಿದ್ದೀವಿ, ಅವರು ಬಂದರು ನೋಡ್ರಿ.
ಹೌದಾ? ನೋಡಿರಿ ರೈತ ಬಾಂಧವರೇ, ಇದು ಹೊನ್ನಾಳಿ ತಾಲೂಕು ಜಿ ಟಿ ಕಟ್ಟಿ ಇದು ಕರ್ಕಟ್ಟೆ ಗ್ರಾಮದಾಗ ಇವತ್ತು ನಮ್ಮ ಪ್ರಗತಿಪರ ಕೃಷಿ ಕೃಷಿ ಮಾಡ್ತಕ್ಕಂಥ ನಮ್ಮ ಬಸವರಾಜಪ್ಪನವರು ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಹೇಳಿದ್ದಾರೆ. ಅವರಿಗೆ ನಮ್ಮ ಒಂದು ರೈತರ ಪರವಾಗಿ, ನಮ್ಮ ಎಲ್ಲರ ಇವರ ಯುವಕರ ಪರವಾಗಿ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ತಾನೇ ಬಾರಪ್ಪ ಯಶ್, ಇವರು ಯಶ್ ಅಂತೇಳಿ ಇವರು ಕೂಡ ಒಂದು ಕರ್ಕಟ್ಟೆ ಅವರು ಕೂಡ ಆಗಿರ್ತಾರೆ.
ಯಶವಂತ.
ಇವರು ಕೂಡ ಈ ಒಂದು ತೋಟ ಮಾಡೋಕ್ಕೆ ಭಾಳ ಪ್ರೋತ್ಸಾಹಕರಾಗಿ ಈ ಬೆಂಗಳೂರಿನ, ನೀವೇನು ಮಾಡ್ತಾಯಿದ್ರಪ್ಪ ಮುಂಚೆ?
ನಾನು ಬೆಂಗಳೂರು ವರ್ಕ್ ಮಾಡ್ತಾ ಇದ್ದೆ.
ಬೆಂಗಳೂರು ವರ್ಕ್ ಮಾಡ್ತಾಯಿದ್ದೆ. ಈಗ ಏನು ಅನ್ನಿಸ್ತೈತಪ್ಪ ನೀವು ಬೆಂಗಳೂರು ವರ್ಕಿಗೆ ಈಗಿನ ವರ್ಕಿಗೆ?
ಏನಿಲ್ಲ, ನಮ್ಮ ನೆಲ, ನಮ್ಮ ಜನ, ನಮ್ಮ ಜಾಗ, ನಮ್ಮ ದುಡಿಮೆ, ಇದೇ ಬೆಸ್ಟ್.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರ ಹತ್ರ ಮಾಡೋದ್ಕಿಂತ ಇದೇ ಬೆಸ್ಟ್.
ಹ್ಞೂ ಒಟ್ಟು ಇದ್ರ ಸುಖ ಅನ್ನಿಸ್ತೈತಾ?
ಅಯ್ಯೋ, ಕೇಳೋದೇನು ಬೇಕಾಗಿಲ್ಲ.
ಹಾಂ, ಅಲ್ಲ ಹೇಳ್ಬೇಕು ನೀನು, ಸುಖ ಅನ್ನಿಸ್ತೈತಾ?
ಹ್ಞೂ, ಸುಖ ಐತೆ.
ಸುಖ ಐತಿ ಅಂದ್ರೆ ಈ ಭೂಮಿ ತಾಯಿ ಭಾಳ ನಂಬರ್ ಒನ್, ಎಲ್ಲದ್ರಾಗ ನಂಬರ್ ಒನ್.
ಹೌದು.
ನೋಡ್ರಿ, ಇವರೆಲ್ಲ ಅವಳಿ ಜವಳಿ ಇದ್ದಂಗೆ ಅದಾರ, ಪೈಲ್ವಾನ್ರುಗಳು ಇದ್ದಂಗೆ ಅದಾರ. ಆದರೂ ಕೂಡ ಇವತ್ತು ಒಂದು ಭೂಮಿ ತಾಯಿ ನಂಬ್ಕೊಂಡು, ಯಾಕಂದ್ರೆ ಎಲ್ಲರೂ ಟೆಕ್ನಾಲಜಿ ಟೆಕ್ನಾಲಜಿ ಅಂತ ಟೆಕ್ನಾಲಜಿಗೆ ಹೋಗ್ತಾ ಇದಾರೆ ವಿನಃ ನಮ್ಮ ರೈತಾಪಿ ಕೆಲ್ಸಕ್ಕೆ ಯಾರು ಬರ್ತಾ ಇಲ್ಲ. ಇವತ್ತು ಬೆಂಗಳೂರಿಂದ ಬಂದಂಥ ಯುವಕರು ಇವತ್ತು ಹೊನ್ನಳ್ಳಿ ತಾಲೂಕಿನಾಗ ಒಂದು ಒಳ್ಳೆ ಹೆಸರು ಮಾಡ್ತಾ ಇದಾರೆ ಅಂದರೆ ಇದು ನಮ್ಮ ದಾವಣಗೆರೆ ಜಿಲ್ಲೆನೇ ಪುಣ್ಯ ಪಡೋಂಥ ವಿಚಾರ. ಯಾಕಂತಂದರೆ ದುಡ್ಡು ಬೇಕಾದಷ್ಟು ದುಡಿಬೋದು, ಆದ್ರೆ ಒಂದು ಭೂಮಿ ತಾಯಿಗೆ ಸೇವೆ ಮಾಡ್ಬೇಕಂದ್ರೆ ಅದರಿಂದ ಭಾಳ ಪರಿಶ್ರಮ ಬೇಕು. ಇವತ್ತು ಕಷ್ಟನ ಸುಖನ ಮಾಡಿದ್ದಾರೆ, ಇವ್ರಿಗಿನ್ನೂ ಹೆಚ್ಚಿನದಾಗಿ ಈ ಭೂಮಿ ತಾಯಿ ಕೊಡಲಿ, ಈ ಹಣ್ಣುಗಳು ಕೂಡ ಕ್ಲೀನಾಗಿ ಸೇಲ್ ಆಗಲಿ. ಬಂದು ಇಲ್ಲಿಗೆ ಹೋಯ್ತಾರಲ್ಲ ಎಲ್ಲ.
ಹ್ಞೂ, ಬಂದು ಹೋಯ್ತಾರ.
ಹಣ್ಣು ನಾನು ತಗೊಂತೀನಿ, ನೀನು ತಗೊಂತೀನಿ ಅಂತ ಡೈಲಿ ಬಂದೇ ಬರ್ತಾ ಇದ್ದಾರೆ.
ಹಾಂ
ನಾವು ಕಸ್ಟಮರ್ ಯಾರಿಗೆ ಕೊಡ್ತಾ ಇದೀವೋ ಅವ್ರಿಗೆ ಕೊಡ್ತಾ ಇದ್ದೀವಿ, ಬೇರೆಯವ್ರಿಗೆ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಯಾರೋ ಒಂದು ದಿನ ಬರ್ತಾರೆ, ಎರಡು ದಿನ ಬರ್ತಾರೆ, ಅವರಿಗೆಲ್ಲ ಕೊಡಲ್ಲ.
ಹ್ಞೂ
ಯಾರು ನಮಗೆ ಸ್ಟಾರ್ಟಿಂಗಿಂದ ತೊಗೊತಾ ಇದ್ರೋ ಅವ್ರಿಗೆ ಕೊಡ್ತಾ ಇದ್ದೀವಿ.
ಹ್ಞೂ
ಅವರು ಒಳ್ಳೆ ಚೆನ್ನಾಗಿ ರೇಟ್ ಹಾಕಿ ಕೊಡ್ತಾ ಇದ್ದಾರೆ, ಅವರು ಹೋಲ್ಸೇಲ ತೊಗೊಂಡೋಗ್ತಾರೆಲ್ಲ.
ಹ್ಞೂ ನಮ್ಮ ರೈತರು ಯಾರ ಬಂದ್ರೆ ಸ್ವಲ್ಪ ಅವ್ರಿಗೆ ಕಡಿಮೆ ದರದಾಗ ಕೊಡ್ಬೇಕಂತೇಳಿ ಕೂಡ ನಿಮ್ಮಲ್ಲಿ ಕೇಳ್ಕೆ ಅಂತ ನಾನು.
ಹಂಗೇನಿಲ್ಲಪ್ಪ, ಕೊಡ್ತೀವಿ.
ಹಾಂ,
ಎಷ್ಟೋ ಜನಕ್ಕೆ ರೋಡಲ್ಲಿ ಬರೋರಿಗೆ ಕೇಳಿದವರಿಗೆ ಫ್ರೀಯಾಗಿ ಕೊಡ್ತೀವಿ, ದುಡ್ಡು ತಗೊಳ್ಳಲ್ಲ, ಫ್ರೀಯಾಗೇ ಕೊಡ್ತೀವಿ.
ಫ್ರೀಯಾಗಿ ದುಡ್ಡು ತಗೊಳಲ್ಲ, ಫ್ರೀ ಕೊಡ್ತೀರಾ?
ಹೌದು,
ಒಳ್ಳೇದಾಗ್ಲಪ್ಪ. ನಮಗೆ ಈ ಕಾರ್ಯಕ್ರಮಕ್ಕೆ ಬಂದು ಇದು ಹೊಲನ ವಿಸಿಟ್ ಮಾಡಿಸಿದಿರಿ, ನಮಗೆ ಒಳ್ಳೇದಾಗ, ನಿಮಗೂ ಒಳ್ಳೇದಾಗಲಿ.
thank you.
ನಮ್ಮ ವೀಕ್ಷಕರಿಗೆ ಏನಪ್ಪ ಹೇಳೋದಂತಂದ್ರೆ, ನಮ್ಮ ರೈತರಿಗೆ ಇದನ್ನು ಪಪ್ಪಾಯಿ ಮಾಡಿರಿ, ನುಗ್ಗಿ ಮಾಡಿರಿ, ಬೇಕಾದಷ್ಟು ತೋಟಗಾರಿಕೆ ಇಲಾಖೆ ಒಳಗೆ ಬೇಕಾದಂಥ ಸವಲತ್ತುಗಳದಾವು, ಎಲ್ಲದನ್ನ ಮಾಡಿರಿ. ಇವತ್ತಿನ ಯುವಕರು ಅದಕ್ಕೆ ಇದಕ್ಕೆ ಹಾಳಾಗ್ದಾನೆ ಒಂದು ರೈತಾಪಿ ಜೀವನಕ್ಕೆ ತೊಡಗ್ಬೇಕಂತೇಳಿ ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.